ಎಲ್ರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಷಯ ಎಲ್ಲ ಕಡೆ ಎಲ್ಲರಿಗೂ ಗೊತ್ತಾಗಿದೆ ಈಗ ಅದ್ರ ಬಗ್ಗೆ ಎಲ್ಲ ಕ್ಲಾರಿಟಿ ಎಲ್ಲ ಸಾಕ್ಷಿಗಳು ಎಲ್ಲ ಸಮೇತ ನಾನು ಬರ್ತೀನಿ ಆ ಪ್ರತಿಯೊಂದು ಪ್ರೂಫ್ ತಗೊಂಡ್ಬರ್ತೀನಿ ಆಮೇಲೆ ಇದರಿಂದೇ ಯಾರ್ಯಾರಿದ್ದಾರೆ ಯಾರ್ಯಾರು ಸಿನಿಮಾ ನಿಲ್ಲಿಸಬೇಕು ಅಂತ ಓಡಾಡ್ತಿದ್ದಾರೆ ಯಾರ್ಯಾರು ಈ ಸಿನಿಮಾ ಪ್ರಮೋಷನ್ಗಳನ್ನೆಲ್ಲ ನೋಡಿ ಒಂದು ಒಂದೂವರೆ ತಿಂಗಳ ಮೇಲೆ ಯಾರ್ಯಾರು ನನಗೆ ಬೆದರಿಕೆ ಹಾಕಿದ್ದಾರೆ ಪ್ರತಿ ಒಂದು ಪ್ರೂಫ್ ಸಮೇತ ಬರ್ತೀನಿ ಆಮೇಲೆ ಏನೇನು ಹೇಳಿಕೆ ಕೊಟ್ಟಿದ್ದಾರೆ ಅಲ್ಲಿ ಏನೇನು ಬಂದಿದೆ ಪ್ರತಿಯೊಂದು ನಾನು ಕೂಡ ನನ್ನ ಹತ್ರನೂ ಒಂದಿಷ್ಟು ಕೊಡ್ತೀನಿ ಸಾಕ್ಷಿನ ಏನಿಲ್ಲ ಬೇರೆ ಉದ್ದೇಶ ವೀಡಿಯೋ ಮಾಡ್ತಾ ಇರೋದು ನಮ್ಮ ಕುಲದಲ್ಲಿ ಕೇಳಿ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ ಇದು ನಿರ್ಮಾಪಕರು ತುಂಬ ದೊಡ್ಡ ಬಜೆಟ್ ಮೂವಿ ಮಾಡಿರೋದು ಇದು ಇದು ನನ್ನ ಕನಸು ಕೂಡ ಈ ಸಿನಿಮಾ ಒಂದು ದೊಡ್ಡ ಕನಸಾಗಿ ತುಂಬ ಎರಡು ಎರಡೂವರೆ ವರ್ಷ ಕಷ್ಟಪಟ್ಟು ಇದು ಒಂದು ಸಿನಿಮಾ ಮಾಡಿರೋದು ಹಾಗಾಗಿ ಈ ಮೂಲಕ ಕೇಳ್ಕೊಳ್ಳೋದು ಒಂದೇ ಇದು ನಿರ್ಮಾಪಕರಿಗೆ ಯಾವುದೇ ಕಾರಣಕ್ಕೂ ಇದು ಇದರಿಂದ ಈ ಇದು ಪ್ರೊಫೆಷನಲ್ ಬೇರೆ ಇದು ಪರ್ಸನಲ್ ಬೇರೆ ಈ ಪರ್ಸನಲ್ ಏನೇ ಇದ್ರು ಅದಕ್ಕೆಲ್ಲ ಕ್ಲಾರಿಟಿ ನಾನು ಕೊಡ್ತೀನಿ ಇದರಿಂದ ಯಾವುದೇ ರೀತಿ ಸಿನಿಮಾಕ್ಕೆ ತೊಂದರೆ ಆಗಬಾರ್ದು ಅಂತ ಹೇಳ್ತೀನಿ ಇಷ್ಟು ದಿವಸ ನಮ್ಮನ್ನ ಹರಿಸಿದಿರ ಆಶೀರ್ವಾದಿಸಿದ್ರ ಇದಕ್ಕೆ ಏನಿದೆ ಎಲ್ಲ ನಾನು ಕೊಡ್ತೀನಿ ಥ್ಯಾಂಕ್ ಯು ಎಲ್ರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲಾ ವಿಷಯ ಎಲ್ಲ ಗೊತ್ತು ಎಲ್ಲಾ ನ್ಯೂಸ್ ನೋಡಿದ್ರೆ ಎಲ್ಲರೂ ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳಂತ ಗೊತ್ತಾಗ್ತಿದೆ ನಾಳೆ ಸಿನ್ಮಾ ರಿಲೀಸು ಕಷ್ಟಪಟ್ಟು ಒಂದು ಇಷ್ಟಪಟ್ಟು ಮಾಡಿರುವಂಥ ಸಿನ್ಮಾ ಕೇಳದಲ್ಲಿ ಕೇಳಿ ಒಂದು ಸಿನ್ಮಾ ನಾಳೆ ಬೆಳಗ್ಗೆ ರಿಲೀಸ್ ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಐ ಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀನಿ ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ ಹಿಂಗೆ ಹಿಂಗೆ ನಾನು ಸುಮ್ಮನೆ ಎದುರು ಬೇರೆಯವ್ರು ಬಿಡ್ತಿಲ್ಲ ಹಿಂಗೆ ಮಾಡಿಸ್ತಾರೆ ಕೆಲವೆಲ್ಲ ಮಾಡು ಈ ಥರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ಬಿಟ್ಟಿದ್ದಾಳೆ ಓಕೆನಾ ಅದು ಯಾರ್ಯಾರ ಜೊತೆಲಿ ನಿಂತಿದ್ದಾರೆ ಟೋಟಲ್ಲು ಇಬ್ಬರು ಹೀರೋಗಳು ಒಬ್ಬರು ಲೇಡಿ ಡಾನು ಅವ್ರು ಯಾರು ಅಂತಲೂ ಹೇಳ್ತೀನಿ ಅವ್ರು ಯಾರು ಅಂತ ಅವ್ರು ಮೂರು ಜನ ಜೊತೆ ಒಂದಿಷ್ಟು ಒಂದು ಹನ್ನೆರಡು ಜನ ಒಟ್ಟಲ್ಲಿ ನನ್ನನ್ನು ಸಾವು ಬಯಸ್ತಿದ್ರಂತೆ ಮೊನ್ನೆ ಅವನು ಇವ್ರು ಬದಲು ಅವನವ್ರು ಸಾಹೇಬಾರ್ದು ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ ಗೊತ್ತಿಲ್ಲ ನಾನು ಏನು ಮಾಡಿದ್ದೀನಿ ಅನ್ನೋ ಗೊತ್ತಿಲ್ಲ ನನ್ನ ಆತು ನನ್ನ ಪಾಡಿಗೆ ಕೆಲಸ ಆಯಿತು ಇಲ್ಲ ಅಂದರೆ ಊರಲ್ಲಿ ಜಮೀನು ಕೆಲಸ ಆಯಿತು ಅಷ್ಟೇ ನಾನು ಇನ್ನೇನು ನಾನು ಕರೆಕ್ಟೇಷನ್ ಪ್ರತಿಯೊಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ ಈಗ ನಂದು ಒಂದೇ ಓಡ್ತಾರೆ ತಲೆಯಲ್ಲಿ ಯಾಕೆ ಅಂದರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಇನ್ವಿಟೇಷನ್ ಕೊಟ್ಟು ಸಿನಿಮಾ ಕರೆದಿದ್ದೀನಿ ಸಿನಿಮಾ ಎಲ್ಲರೂ ಕೂಡ ಸಿನಿಮಾ ನಾಳೆ ಬಂದು ನೋಡ್ತಾರೆ ಅದಕ್ಕೆ ಮೋಸ ಆಗ್ಬಾರ್ದು ಯಾಕೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು ಏನೋ ಒಂದು ಹೆಸರಾಳು ಮಾಡಿದರೆ ಇದು ಬುಗಿತ್ತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ ನನ್ನ ಫ್ಯೂಚರ್ ಜೊತೆ ಮೇಯ್ನ್ ನಿರ್ಮಾಪಕರು ಮತ್ತೆ ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅದು ನನ್ನನ್ನು ಹೀರೋ ಆಗಿ ಮಾಡಿ ಅದಿಷ್ಟು ಬಂಡವಾಳ ಹಾಕಿದ್ದಾರೆ ಅವ್ರಿಗೆ ಮೋಸ ಆಗಬಾರ್ದು ಅದಕ್ಕೆ ಇದ್ರ ಕಡೆಯಿಂದ ಯಾವ್ದು ಪ್ರಾಬ್ಲಮ್ ಆಗಬಾರ್ದು ಇದೇನಿದೆ ಹುಡುಗಿದ್ ನಂದು ಏನಿದೆ ಪ್ರಾಬ್ಲಮ್ ಅದನ್ನು ಅತಿ ಶೀಘ್ರದಲ್ಲಿ ಸಾಕ್ಷಿ ಸಮೇತ ಕಾನೂನು ರೀತಿ ನನಗೆ ಕ್ಲಾರಿಟಿ ಕೊಡ್ತೀವಿ ಎಲ್ರಿಗೂ ನಮಸ್ತೆ